ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Asha's Plants and Flowers YouTube channel. ನಾನಿವತ್ತು ನನ್ನ ಟೆರೆಸ್ ಗಾರ್ಡನ್ನಲ್ಲಿ ಗುಲಾಬಿ ಗಿಡದಲ್ಲಿ ಕೆಲವೊಂದು ವರ್ಕ್ ಮಾಡಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು. ಇದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನಿದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ನೋಡಿ, ನಾವು ಈ ರೀತಿ ನರ್ಸರಿಯಿಂದ ತುಂಬ ದುಡ್ಡು ಕೊಟ್ಬಿಟ್ಟು ಗುಲಾಬಿ ಗಿಡಗಳನ್ನು ತೊಗೊಂಡು ಬರ್ತೀವಿ. ಇವು ಕೆಲವೊಬ್ಬರಿಗೆ ಕೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಫ್ಲವರ್ಸ್ ಕೂಡ ಬರುತ್ತೆ, ತುಂಬ ಚೆನ್ನಾಗಿ ಬೆಳೀತಾನೂ ಇರುತ್ತೆ. ಆದರೆ ಬಿಗಿನರ್ಸ್ ಆಗಿದ್ದರೆ ಕೆಲವೊಬ್ಬರಿಗೆ ಇದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ. ಅಂಥ ಟೈಮ್ನಲ್ಲಿ ಏನಾಗುತ್ತೆ, ಕೆಲವೊಂದು ಸರ್ತಿ ಗುಲಾಬಿ ಗಿಡಗಳು ಡೈಬೇಕಾಗಿರ್ಬೋದು ಅಥವಾ ಇನ್ಯಾವುದೋ ಸಮಸ್ಯೆ ಬಂದು ಆ ಗಿಡಗಳು ಸಂಪೂರ್ಣವಾಗಿ ಸತ್ತೋಗ್ಬಿಡುತ್ತೆ. ಹೀಗಿರುವಾಗ ನಾವು ಇವುಗಳನ್ನು ಯಾವ ರೀತಿ ಸೇವ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿ ನಾವು ಗುಲಾಬಿ ಗಿಡವನ್ನು ಇವಾಗ ಮಳೆ ಇದೆ ಅಲ್ವಾ, ಚೆನ್ನಾಗಿ ಮಳೆ ಆಗ್ತಾ ಇರೋದ್ರಿಂದ ನಾವು ಯಾವುದೇ ಗಿಡವನ್ನು, ಎಂಥದ್ದೇ ಗಿಡವನ್ನು ಹಚ್ಚಿದ್ರೂ ಕೂಡ, ಕಟ್ಟಿಂಗ್ಸ್ ಹಚ್ಚಿದ್ರೂ ಕೂಡ ಅದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ಗುಲಾಬಿ ಹೂವನ್ನು ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ತೋರಿಸಿದ್ದೀನಿ. ಕಾರ್ನರಲ್ಲಿ ಬರ್ತಾ ಇದೆಯಲ್ಲ ಆ ಗುಲಾಬಿ ಗಿಡ. ಆ ಹೂಗಳು ಬಂದ ನಂತರ ನಾನೇನು ಮಾಡ್ತೀನಿ, ಸ್ವಲ್ಪ ಜಾಸ್ತಿನೇ ಅದರ ಬ್ರಾಂಚನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಅದೇ ಸಾಯಿಲ್ನಲ್ಲಿ ಅದೇ ಪಾಟ್ನಲ್ಲಿ ಈ ರೀತಿ ಕಟ್ಟಿಂಗ್ಸ್ಗಳನ್ನು ಹಚ್ತಾನೇ ಇರ್ತೀನಿ. ಯಾರಾದರೂ ನನ್ನ ಹತ್ರ ಈ ಗಿಡದ ಕಟ್ಟಿಂಗ್ಸ್ ಕೇಳಿದ್ರೂ ಕೂಡ ಈ ರೀತಿ ನಾವು ಅವುಗಳನ್ನು ಇನ್ನೊಬ್ರಿಗೂ ಕೂಡ ಕೊಡ್ಬೋದು. ನಿಮ್ಮ ಹತ್ರ ಈ ಥರದ್ದು ಒಂದೇ ಗಿಡ ಇದೆ ಅಂತಂದರೆ ನೀವು ಆ ಗಿಡದ ಕಟಿಂಗ್ಸ್ಗಳನ್ನು ಕೂಡ ಇದೇ ರೀತಿ ಪಾಟ್ನಲ್ಲಿ ಹಚ್ಚೋದ್ರಿಂದ ನಿಮ್ಮ ಹತ್ರ ಆ ಗಿಡ ಒಂದು ವೇಳೆ ಚೆನ್ನಾಗಿ ಗ್ರೋ ಆಗ್ತಾ ಇಲ್ಲ ಅಂದರೂ ಕೂಡ ಅದ್ರ ಇನ್ನೊಂದು ನಮಗೆ ಸಬ್ಸ್ಟಿಟ್ಯೂಟ್ ಇದ್ದೇ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಗಿಡ ಚೆನ್ನಾಗಿ ಬೆಳೆದ ನಂತರ ಅದರ ಒಳ್ಳೆಯ ಕಟಿಂಗನ್ನು ತಗೊಂಡು ನಾವು ಅದೇ ಪಾಟ್ನಲ್ಲಾದರೂ ಹಚ್ಕೊಳ್ಬೋದು ಅಥವಾ ಬೇರೆ ಇನ್ಯಾವುದೋ ಪಾಟ್ನಲ್ಲಾದರೂ ನಾವು ಇದನ್ನು ಬೆಳೆಸ್ಕೊಳ್ಬೋದು. ನೋಡಿ, ಇದು ಕೂಡ ನಾನು ಕಟಿಂಗ್ನಿಂದಾನೇ ಹಚ್ಚಿರುವಂಥದ್ದು. ಸುಮಾರು 4ರಿಂದ 5 ತಿಂಗಳಾಯಿತು. ಎಷ್ಟು ಚೆನ್ನಾಗಿ ಇದು ಬೆಳೆದಿದೆ. ಇದರಲ್ಲಿ ಹೂಗಳು ಕೂಡ ತುಂಬ ಚೆನ್ನಾಗಿ ಇವಾಗ ಬರ್ತಾ ಇದೆ. ಇದು ಬಿಳಿ ಗುಲಾಬಿ. ಇದು ಕೂಡ ನೀವು ನನ್ನ ವಿಡಿಯೋನಲ್ಲಿ ನೋಡ್ತಾನೆ ಇರ್ತೀರ. ಇದರ ಕಟಿಂಗ್ಸ್ ಕೂಡ ನಾನು ಇಲ್ಲಿ ನೋಡಿ ಕೆಳಗಡೆ ಪಾಟ್ನಲ್ಲಿ ಹಚ್ಚಿದ್ದೀನಿ. ಇದು ಕೂಡ ಇವಾಗ ಮಳೆ ಇರೋದ್ರಿಂದ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಮತ್ತೊಂದೇನು ಪ್ಲಸ್ ಪಾಯಿಂಟ್ ಅಂತಂದರೆ, ಇವಾಗ ಮಳೆ ಇರೋದ್ರಿಂದ ನಮಗೆ ನೀರನ್ನು ಹಾಕಬೇಕು ಅಥವಾ ಮಾಯಿಶ್ಚರ್ ಮೇಂಟೈನ್ ಮಾಡಬೇಕು, ಮಣ್ಣು ಒಣಗ್ತಾ ಇದೆ, ಕಟಿಂಗ್ಸ್ ಹಾಳಾಗುತ್ತೆ ಅನ್ನೋ ಟೆನ್ಷನ್ ಇಲ್ಲ, ಭಯ ಇಲ್ಲ. ನಾವು ಈ ರೀತಿ ಚಿಕ್ಕ ಚಿಕ್ಕ ಕಟಿಂಗ್ಸ್ ಆಗಿರ್ಬೋದು, ತೆಳುವಾಗಿರುವಂಥ ಬ್ರಾಂಚಸ್ ಕೂಡ ಇವಾಗ ಹಚ್ಚಿದ್ರು ಅದು ತುಂಬ ಈಸಿಯಾಗಿ ಬೆಳೆಯುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಕಟಿಂಗ್ಸ್ ತೊಗೊಳ್ಳಿ ಅಥವಾ ನೀವು ಹೂಗಳನ್ನು ಅದರಿಂದ ತೊಗೊಂಡ ನಂತರ ಸ್ವಲ್ಪ ಹೆಚ್ಚಿನ ಭಾಗವನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಅದೇ ಪಾಟ್ನಲ್ಲಿ ಈ ರೀತಿ ನೀವು ಚುಚ್ತಾ ಹೋದರೆ ನಿಮಗೆ ಹೆಚ್ಚಿನ ಗಿಡಗಳು, ಒಂದು ಗಿಡದಿಂದ ಹೆಚ್ಚಿನ ಗಿಡಗಳು ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಇದರಲ್ಲಿ ಇಷ್ಟು ಚಿಕ್ಕ ಚಿಕ್ಕ ಕಟಿಂಗ್ಸ್ ಇದ್ದರೂ ಇದರಲ್ಲಿ ಹೂಗಳು ಬರ್ತಾ ಇದೆ. ಇದೊಂದು ಟಬ್, ನಾನು ವೇಸ್ಟ್ ಟಬ್ ನನ್ನ ಹತ್ರ ಇತ್ತು. ಇದರಲ್ಲಿ ನಾನು ಸುಮಾರು ಕಟಿಂಗ್ಸ್ಗಳನ್ನು, ಸುಮಾರು ಗಿಡಗಳನ್ನು ಇದರಲ್ಲಿ ಹಚ್ತಾನೇ ಇರ್ತೀನಿ. ಅದು ಬೆಳೆದ ನಂತರ ಅದನ್ನು ಬೇರೆ ಪಾಟ್ಗೆ ನಾನು ಶಿಫ್ಟ್ ಮಾಡ್ತಾನೇ ಇರ್ತೀನಿ. ಇದರಲ್ಲಿ ನನ್ನ ಹತ್ರ ಅಜ್ವೈನ್ ಗಿಡ ಇದೆ, ಚೆಂಡು ಹೂವಿನ ಗಿಡಗಳಿದೆ, ಗುಲಾಬಿ ಹೂವಿನ ಗಿಡಗಳ ಕಟಿಂಗ್ಸ್ ಹಚ್ಚಿದ್ದಿದೆ, ಜೊತೆಗೆ ತುಳಸಿ ಗಿಡ ಇದೆ. ಈ ರೀತಿ ಇದರಲ್ಲಿ ಇದು ವೇಸ್ಟ್ ನನ್ನ ಹತ್ರ ಬಿದ್ದಿರೋದ್ರಿಂದ ಇದರಲ್ಲಿ ನಾನು ಮಣ್ಣು ಹಾಕಿಬಿಟ್ಟು ನನ್ನ ಹತ್ರ ಎಕ್ಸ್ಟ್ರಾ ಗಿಡಗಳಿದ್ದರೆ ಈ ರೀತಿ ಇದರಲ್ಲಿ ನಾನು ಹಚ್ತಾನೇ ಇರ್ತೀನಿ. ನೀವು ಕೂಡ ನಿಮ್ಮ ಹತ್ರ ಈ ರೀತಿ ಪಾಟ್ಸ್ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಏನು ಅಂತಂದರೆ, ನಾವು ಇನ್ನೊಂದು ಏನು ಮೇನ್ ಕೆಲಸ ಮಾಡಬೇಕು ಅಂತಂದರೆ, ಪ್ರೂನರನ್ನು ನಾವು ಚೆನ್ನಾಗಿ ಸ್ಯಾನಿಟೈಸ್ ಮಾಡಬೇಕು. ಯಾಕೆ ಮಾಡಬೇಕು ಅಂತಂದರೆ, ಅದರಲ್ಲಿ ಯಾವುದೇ ರೀತಿ ಡಸ್ಟ್ ಇರ್ಬೋದು ಅಥವಾ ಯಾವುದೇ ರೀತಿ ಬ್ಯಾಕ್ಟೀರಿಯನ್ ಇನ್ಫೆಕ್ಷನ್ ಇದ್ದರೂ ಕೂಡ ಈ ರೀತಿ ನಾವು ಡೆಟಾಲ್ನಿಂದ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಬೇರೆ ಒಂದು ಕಾಟನ್ ಬಟ್ಟೆಯಿಂದ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನೆಕ್ಸ್ಟ್ ನಾವು ಕಟಿಂಗ್ಸ್ ಮಾಡೋದ್ರಿಂದ ಗಿಡಗಳಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗೋಲ್ಲ ಹಾಗೂ ಗಿಡಗಳಲ್ಲಿ ಯಾವುದೇ ರೀತಿ ಫಂಗಸ್ ಕೂಡ ಬರಲ್ಲ. ನೋಡಿ, ಇನ್ನೊಂದು ಏನು ಮೇನ್ ಕೆಲಸ ಅಂತಂದರೆ, ಮಳೆಗಾಲದಲ್ಲಿ ನಾವು ಹೆಚ್ಚಾಗಿ ಈ ರೀತಿ ಗುಲಾಬಿ ಗಿಡದಲ್ಲಿ ಡೈಬ್ಯಾಕ್ ಪ್ರಾಬ್ಲಮ್ ಕೂಡ ನೋಡ್ತೀವಿ. ಇದು ಯಾಕಾಗುತ್ತೆ ಅಂತಂದರೆ, ನಾವು ಕಟ್ ಮಾಡಿ ಆ ಭಾಗವನ್ನು ಓಪನ್ ಆಗಿ ಬಿಟ್ಬಿಡ್ತೀವಿ. ಅದ್ರ ಮೇಲೆ ಮಳೆ ಹನಿ ನೀರು ಬಿದ್ದುಬಿಟ್ಟು ಅದು ಒಣಗೋಕ್ಕೆ ಅಥವಾ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವೇನು ಮಾಡಬೇಕು, ಈ ರೀತಿ ನಮ್ಮ ಹತ್ರ ಮನೆಯಲ್ಲಿ ವ್ಯಾಸ್ಲಿನ್ ಇದ್ದೇ ಇರುತ್ತೆ, ಅದನ್ನು ಕೂಡ ನೀವು ಈ ರೀತಿ ಕಟ್ ಮಾಡಿರುವಂಥ ಪಾರ್ಟ್ ಮೇಲೆ ಹಚ್ಚೋದ್ರಿಂದ ಅದು ಸ್ವಲ್ಪ ಆಯ್ಲಿ ಆಗಿರೋದ್ರಿಂದ ಮಳೆ ಹನಿ ಅಥವಾ ಮಳೆ ನೀರು ಅದ್ರ ಮೇಲೆ ಬಿದ್ದರೂ ಕೂಡ ಯಾವುದೇ ತೊಂದರೆ ಆಗಲ್ಲ. ನೋಡಿ, ಈ ರೀತಿ ಕಟ್ ಮಾಡಿದ ನಂತರ ಅದ್ರ ಮೇಲೆ ನೀವು ವ್ಯಾಸ್ಲಿನ್ ಹಚ್ಚೋದ್ರಿಂದ ಗಿಡಗಳಿಗೆ ಒಂದು ರೀತಿ ಪ್ರೊಟೆಕ್ಷನ್ ಕೊಟ್ಟಾಗುತ್ತೆ ಹಾಗೂ ಗಿಡ ಕೂಡ ಅಲ್ಲಿಂದ ಡೈಬ್ಯಾಕ್ ಆಗೋ ಸಮಸ್ಯೆ ಕೂಡ ಸಾಧ್ಯವಾದಷ್ಟು ಕಡಿಮೆ ಆಗುತ್ತೆ. ನೀವು ಇವಾಗ ಇದ್ರ ಮೇಲೆ ನೀವು ಹೇಳಿದ್ರಲ್ಲ ಅರ್ಶಿನ ಪುಡಿ ಹಚ್ಚಿ, ಫಂಗಿಸೈಡ್ ಹಚ್ಚಿ ಅಂತ, ಮಳೆ ಇರೋದ್ರಿಂದ ನಾವು ಫಂಗಿಸೈಡ್ ಆಗಲಿ ಅರ್ಶಿನ ಪುಡಿ ಆಗಲಿ ಹಚ್ಚೋದ್ರಿಂದ ಅದು ತೊಳೆದು ಹೋಗಿಬಿಡುತ್ತೆ. ಅದೇ ನಾವು ವ್ಯಾಸ್ಲಿನ್ ಹಚ್ಚೋದ್ರಿಂದ ಅದು ಸ್ವಲ್ಪ ಆಯ್ಲಿ ಆಗಿರೋದ್ರ ಜೊತೆಗೆ ತಂಪು ಹೆಚ್ಚಾದಂಗೆಲ್ಲ ಅದು ಅಲ್ಲಿ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಆ ಬ್ರಾಂಚ್ ಕೂಡ ಸೇವ್ ಆಗುತ್ತೆ, ಜೊತೆಗೆ ಅದು ಡೈಬ್ಯಾಕ್ ಕೂಡ ಆಗಲ್ಲ. ನೋಡಿ, ನಾನು ಈ ರೀತಿ ಬಿಳಿ ಗುಲಾಬಿ ಗಿಡದ ಕಟಿಂಗ್ಸ್ ಕೂಡ ಇನ್ನೊಂದೆರಡು ಬ್ರಾಂಚಸ್ ಇತ್ತು, ಅದರಲ್ಲಿ ಹೂಗಳನ್ನು ನಾನು ಕಟ್ ಮಾಡಿ ತೆಗೆದ ನಂತರ ಆ ಬ್ರಾಂಚ್ ಹೀಗೆ ಇರೋದ್ರಿಂದ ಅದನ್ನು ಕೂಡ ನಾನು ಕಟ್ ಮಾಡಿ ಇಲ್ಲಿ ಅದನ್ನು ಕಟ್ಟಿಂಗ್ಸ್ನ ನಿಮ್ಮ ಮುಂದೆಯೇ ಹಚ್ಚಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಕೂಡ ಇವಾಗ ಕಟ್ಟಿಂಗ್ಸ್ಗಳನ್ನು ಹಚ್ಚೋದಕ್ಕೆ ತುಂಬ ಒಂದು ಒಳ್ಳೆಯ ಸೀಸನ್ ಕೂಡ ಇದೊಂದು. ಮಳೆಗಾಲದಲ್ಲಿ ನಾವು ಯಾವುದೇ ಗಿಡದ ಕಟ್ಟಿಂಗ್ಸ್ಗಳನ್ನು ಕೂಡ ಹಚ್ಚಿದ್ರೂ ಅದು 100% ವರ್ಕ್ ಆಗುತ್ತೆ. ಯಾಕಂತಂದರೆ ವಾತಾವರಣದಲ್ಲಿ ತುಂಬ ತಂಪಿರೋದ್ರಿಂದ, ಬಿಸಿಲು ಕೂಡ ತುಂಬ ಕಡಿಮೆ ಇರೋದ್ರಿಂದ ನಾವು ಈ ರೀತಿ ಗಿಡಗಳನ್ನು ಮಲ್ಟಿಪ್ಲೈ ಮಾಡ್ಕೊಳ್ಳೋದಕ್ಕೆ ಅಥವಾ ಗಿಡಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಸ್ಕೊಳ್ಳೋದಕ್ಕೆ ಇದೊಂದು ಸೂಟೇಬಲ್ ಸೀಸನ್ ಕೂಡ ಒಂದು. ನೋಡಿ, ಈ ರೀತಿ ಆರೆಂಜ್ ಕಲರ್ ಗುಲಾಬಿ ಗಿಡ, ಇದು ನನ್ನ ಹತ್ರ ಒಂದೇ ಗಿಡ ಇರೋದ್ರಿಂದ ನಾನಿವತ್ತು ಇದ್ರ ಕಟಿಂಗ್ಸ್ ಕೂಡ ಇವತ್ತು ಹಚ್ಕೊಳ್ತಾ ಇದ್ದೀನಿ. ನೋಡಿ, ಹೂಗಳನ್ನು ಕಟ್ ಮಾಡಿ ತೆಗೆದ ನಂತರ ನಮ್ಮ ಹತ್ರ ಈ ರೀತಿ ಏನು ವೇಸ್ಟ್ ಬ್ರಾಂಚ್ ಉಳಿಯತ್ತಲ್ಲ, ಅದನ್ನು ನೀವು ಈ ರೀತಿ ಕಟ್ ಮಾಡಿ ಮಣ್ಣಲ್ಲಿ ಹಚ್ಚೋದ್ರಿಂದ ಆ ನೆಕ್ಸ್ಟ್ ಏನು ನ್ಯೂ ಶೂಟ್ ಬರುತ್ತಲ್ಲ ಅದ್ರ ಜೊತೆಗೆ ಗಿಡನೂ ಚೆನ್ನಾಗಿ ಬೆಳೆಯುತ್ತೆ, ಗಿಡ ಬುಷಿಯಾಗೂ ಕೂಡ ಬೆಳೆಯುತ್ತೆ, ಜೊತೆಗೆ ಅದರಿಂದ ನಮಗೆ ಇನ್ನೊಂದು ಗಿಡ ಕೂಡ ಸಿಕ್ಕ ಹಾಗಾಗುತ್ತೆ. ನೋಡಿ, ಈ ರೀತಿ ವ್ಯಾಸ್ಲಿನ್ ಆಗಿರ್ಬೋದು ಅಥವಾ ಇದ್ರ ಬದಲಾಗಿ ನೀವು ಮೇಣದ ಬತ್ತಿ ಇರುತ್ತಲ್ಲ ಕ್ಯಾಂಡಲ್, ಅದನ್ನು ಕೂಡ ನೀವು ಸ್ವಲ್ಪ ಕರಗಿಸ್ಬಿಟ್ಟು ತಕ್ಷಣ ಹಚ್ಚಬೇಕು. ಸ್ವಲ್ಪ ಹೊತ್ತ ಬಿಟ್ಟರು ಅದು ಬೇಗ ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ಅದ್ರ ಬದಲಾಗಿ ವ್ಯಾಸ್ಲಿನ್ ಹಚ್ತಾ ಇದ್ದೀನಿ. ನೋಡಿ, ನಾನೆಲ್ಲ ಹೂಗಳನ್ನು ಕಟ್ ಮಾಡಿ ಮನೆಯಲ್ಲಿ ಪೂಜೆಗೆ ಉಪಯೋಗಿಸ್ಕೊಂಡು ಬಿಟ್ಟಿದ್ದೀನಿ. ಹಾಗಾಗಿ ಅದರ ಬ್ರಾಂಚಸ್ ಕೂಡ ನಾನಿಲ್ಲಿ ಕಟ್ ಮಾಡಿ ಹಚ್ತಾ ಇದ್ದೀನಿ. ನೆಕ್ಸ್ಟ್ ಇದು ಯೆಲ್ಲೋ ಕಲರ್ ಗುಲಾಬಿ ಹೂವು, ಇದು ಕೂಡ ನನ್ನ ಹತ್ರ ಒಂದೇ ಪ್ಲಾಂಟ್ ಇರೋದ್ರಿಂದ ಇದ್ರ ಕಟಿಂಗ್ಸ್ ಕೂಡ ನಾನು ತಗೊಂಡು ಇದೇ ಪಾಟ್ನಲ್ಲಿ ಹಚ್ತಾ ಇದ್ದೀನಿ. ನಾವು ಯಾಕೆ ಈ ರೀತಿ ಟ್ರೈ ಮಾಡಬಾರ್ದು? ಹತ್ತುತ್ತೆ, ಗ್ರೋ ಆಗುತ್ತೆ ಅದಂತೂ ಗ್ಯಾರಂಟಿ. ಯಾಕಂತಂದರೆ ಮಳೆ ಇದೆ, ಮಳೆಗಾಲದಲ್ಲಿ ನಾವು ಸಾಕಷ್ಟು ಗಿಡಗಳನ್ನು ಇವಾಗ ಡಬಲ್ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಬಿಗಿನರ್ಸ್ ಆಗಿದ್ದರೆ ಅಥವಾ ನಮ್ಮ ಹತ್ರ ಕಟಿಂಗ್ಸ್ ಬೆಳೀತಾ ಇಲ್ಲ ಅಂತ ಕೂಡ ನನ್ನ ಹತ್ರ ಕೆಲವೊಂದು ಪ್ರಶ್ನೆಗಳು ಬರ್ತಾ ಇದೆ. ನೋಡಿ, ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಸಕ್ಸಸ್ ಸಿಗುತ್ತೆ. ಜೊತೆಗೆ ನಾವು ಫ್ರೀಯಾಗಿ ಇವುಗಳನ್ನು ನಾವು ಮಲ್ಟಿಪ್ಲೈ ಮಾಡ್ಕೊಳ್ಬೋದು. ಜೊತೆಗೆ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಕಟಿಂಗ್ಸ್ ಹಚ್ಚಿದ್ದನ್ನು ತೋರಿಸಿದ್ದೆ, ಅದು ಯಾವ ರೀತಿ ಗ್ರೋ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಈ ಲಾಸ್ಟ್ ವಿಡಿಯೋನಲ್ಲಿ ನಾನು ಶೇರ್ ಮಾಡಿರುವಂಥ ಕಟಿಂಗ್ಸ್ಗಳಲ್ಲೂ ಕೂಡ ಟ್ರೂ ಲೀವ್ಸ್ ಬಂದಿದೆ. ಕೆಲವೊಂದು ಗಿಡಗಳಲ್ಲಿ ಮೊಗ್ಗುಗಳು ಕೂಡ ರೆಡಿ ಆಗ್ತಾ ಇದೆ. ನಾನು ಮುಂದೆ ನಿಮಗೆ ತೋರಿಸ್ತೀನಿ. ನೋಡಿ, ಮಳೆ ಇರೋದ್ರಿಂದ ಎಷ್ಟು ಚೆನ್ನಾಗಿ ಗುಲಾಬಿ ಗಿಡಗಳು ಬೆಳೀತಾ ಇದೆ. ನೋಡಿ, ಇದು ಕೂಡ ಕಟ್ಟಿಂಗ್ನಿಂದ ಹಚ್ಚಿರುವಂಥದ್ದು. ಇದರಲ್ಲಿ ಮೊಗ್ಗು ಕೂಡ ಇವಾಗ ಬರ್ತಾ ಇದೆ. ಜೊತೆಗೆ ಇನ್ನೊಂದು ಏನು ಮಾಡಬೇಕು ನೀವು ಕೆಲಸ ಅಂತಂದರೆ, ಈ ರೀತಿ ಕಸ ಕಡ್ಡಿ ಏನಾದರೂ ಬೆಳೆದಿದ್ರೆ ಅದನ್ನು ಕಟಿಂಗ್ಸ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಪಾಟ್ನಲ್ಲಿದ್ದರೂ ಅದನ್ನು ನೀವು ಕಿತ್ತು ತೆಗೆದುಬಿಡಿ. ಯಾಕಂತಂದರೆ ಇದು ಮಣ್ಣಿನಲ್ಲಿರುವಂಥ ಎಲ್ಲ ಎನರ್ಜಿಯನ್ನು ಈ ವೇಸ್ಟ್ ಕಸ ಏನಿರುತ್ತಲ್ಲ ಅದು ಹೀರ್ಕೊಳ್ತಾ ಇರುತ್ತೆ. ಹಾಗಾಗಿ ನಾವು ಗಿಡ ಚೆನ್ನಾಗಿ ಬೆಳಿಬೇಕು ಅಂತಂದರೆ ನಮ್ಮ ಪಾಟ್ನಲ್ಲೂ ಕೂಡ ಕ್ಲೀನನ್ನು ಮಾಡ್ಕೊಳ್ತಾ ಇರಬೇಕು. ನೋಡಿ, ಇದರಲ್ಲೊಂದು ಲೇಡಿ ಬಗ್ ಕೂತ್ಕೊಂಡಿದೆ. ಇದು ಅದರಲ್ಲಿರುವಂಥ ಕೆಲವೊಂದು ಕಪ್ಪು ಇರುವೆಗಳು ಬರ್ತಾ ಇದೆ, ಅದನ್ನು ಇದು ಕ್ಲೀನ್ ಮಾಡಿ ನನ್ನ ಗಿಡವನ್ನು ಸೇವ್ ಮಾಡ್ತಾ ಇದೆ. ನೋಡಿ, ಇದು ಕೂಡ ನಾನು ಕಟಿಂಗ್ನಿಂದ ಹಚ್ಚಿರುವಂಥದ್ದೇ. ನೆಕ್ಸ್ಟ್ ಇದು ಒಂದು ವೇಸ್ಟ್ ಟಬ್ ಇತ್ತು ನನ್ನ ಹತ್ರ, ಇದರಲ್ಲೂ ಕೂಡ ನಾನು ಸುಮಾರು ಕಟಿಂಗ್ಸ್ಗಳನ್ನು ಹಚ್ಚಿದ್ದೀನಿ. ಅದೆಲ್ಲ ಗ್ರೋ ಆಗಿ ತುಂಬ ಚೆನ್ನಾಗಿ ಇದರಲ್ಲಿ ಹೂಗಳು ಕೂಡ ರೆಡಿ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಗುಲಾಬಿ ಗಿಡವನ್ನು ಒಂದು ವೇಳೆ ಅದು ತುಂಬ ಹಾಳಾಗ್ತಾ ಇದೆ ಅಥವಾ ನನ್ನ ಹತ್ರ ಅದು ಇನ್ನು ಉಳ್ಕೊಳ್ಳಲ್ಲ ಅಥವಾ ಸೇವ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಂದಾಗ, ಅಥವಾ ನೀವು ಆ ರೀತಿ ಏನಾಗ್ತಾ ಇಲ್ಲ ಬಟ್ ನಾವು ಆ ಗಿಡವನ್ನು ಇನ್ನೊಂದೆರಡು ಗಿಡಗಳನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ಇದು ಒಂದು ಒಳ್ಳೆಯ ಸೀಸನ್ ಅಂತ ಹೇಳ್ತಾ, ನೀವು ಗುಲಾಬಿ ಗಿಡಗಳನ್ನು ಇದೇ ರೀತಿ ಕಟಿಂಗ್ಸ್ಗಳಿಂದ ಹಚ್ಕೊಳ್ತಾ ನಿಮ್ಮ ಗಾರ್ಡನನ್ನು ಇನ್ನೂ ಚೆನ್ನಾಗಿ ಇನ್ನೂ ಸುಂದರವಾಗಿ ರೆಡಿ ಮಾಡ್ಕೊಳ್ಳಿ ಅಂತ. ಏನು ಅಂತಂದರೆ, ನನಗೆ ಯಾರಾದರೂ ಕಟಿಂಗ್ಸ್ ಕೊಟ್ಟರೆ ನಾನು ಅದನ್ನು ಎಸೆಯಲ್ಲ. ಅದು ಹತ್ತಲಿ ಹತ್ತದೇ ಇರಲಿ, ಅದನ್ನು ತಂದು ನನ್ನ ಹತ್ರ ವೇಸ್ಟ್ ಕಂಟೈನರ್ಸ್ ಆಗಿರ್ಬೋದು ಅಥವಾ ಗ್ರೋ ಬ್ಯಾಗ್ಸ್ ಇದ್ದರೂ ಕೂಡ ಅದರಲ್ಲಿ ನಾನು ಹಚ್ಬಿಡ್ತೀನಿ. ಯಾಕಂತಂದರೆ ಮಳೆ ಇರೋದ್ರಿಂದ ಅದು ಗ್ಯಾರಂಟಿ ಹತ್ತೋದ್ರ ಜೊತೆಗೆ ನಮ್ಮ ಗಿಡಗಳು ಕೂಡ ನಂಬರ್ಸ್ ಕೂಡ ಹೆಚ್ಚಾಗುತ್ತೆ, ಗಿಡಗಳು ಇನ್ನೂ ಜಾಸ್ತಿ ಆಗುತ್ತೆ. ಜೊತೆಗೆ ನಾವು ಫ್ರೀಯಾಗಿ ಪ್ಲಾಂಟ್ಸ್ ಕೂಡ ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇದ್ಯಾವುದು ಇವೆಲ್ಲ ಏನಿದೆಯಲ್ಲ ಕಟಿಂಗ್ಸ್, ನನಗೆ ಇದು ನಮ್ಮ ಎದುರುಗಡೆ ಮನೆಯವರಾಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಅವರು ಈ ರೀತಿ ಕಟಿಂಗ್ಸ್ಗಳನ್ನು ತಂದು ಕೊಡ್ತಾನೆ ಇರ್ತಾರೆ. ನಾನು ಅವುಗಳನ್ನು ಈ ರೀತಿ ಕಟಿಂಗ್ಸ್ ಹಚ್ಚೋದ್ರ ಮುಖಾಂತರ ನನ್ನ ಗಿಡಗಳನ್ನು ಕೂಡ ನಾನು ಹೆಚ್ಚಿಗೆ ಬೆಳೆಸ್ತಾನೆ ಇರ್ತೀನಿ. ನರ್ಸರಿಯಿಂದನೇ ತಂದು ಬೆಳೆಸ್ಬೇಕಂತೇನಿಲ್ಲ. ಈ ರೀತಿ ನಿಮ್ಮ ಹತ್ರ ಕಟಿಂಗ್ಸ್ ಇದ್ದರೂ ಕೂಡ ಇವಾಗ ಮಳೆಗಾಲದಲ್ಲಿ ನೀವು ತುಂಬ ಚೆನ್ನಾಗಿ ನಿಮ್ಮ ಗಾರ್ಡನನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಟಿಂಗ್ಸ್ ಎಲ್ಲ ಗ್ರೋ ಆಗ್ತಾನೇ ಇದೆ. ನಾನು ಲಾಸ್ಟ್ ವಿಡಿಯೋನಲ್ಲಿ ಫ್ರೀ ಆಫ್ ಕಾಸ್ಟ್ ಪ್ಲಾಂಟ್ಸ್ ಬಗ್ಗೆ ಹೇಳಿದ್ನಲ್ಲ, ಅದರಲ್ಲಿ ನೋಡಿ ಸ್ನೇಕ್ ಪ್ಲಾಂಟ್ನಲ್ಲಿ ಯಾವ ರೀತಿ ರೂಟ್ಸ್ ಬಂದಿದೆ ಅಂತ. ಇದು ನಾನು ಈ ರೀತಿ ವಿ ಶೇಪ್ನಲ್ಲಿ ಕಟ್ ಮಾಡಿ ನೀರಿನಲ್ಲಿ ಇಡೀ ಅದು ಗ್ರೋ ಆಗುತ್ತೆ ಅಂತ ಹೇಳಿದ್ನಲ್ಲ, ನೋಡಿ ಇದರಲ್ಲಿ ಇವಾಗ ಬೇರುಗಳು ಕೂಡ ಕಾಣಿಸ್ತಾ ಇದೆ. ಓಕೆ, ಹಾಗಾದರೆ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇದರಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಯಿತಾ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, thanks for watching, bye, happy gardening.